ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿಕೊಟ್ಟಿದ್ದು ಭಾರತ. ಯೋಗ ದೇಶದ ಹೆಮ್ಮೆ, ನಮ್ಮ ಆರೋಗ್ಯಕ್ಕೆ ಸಂಜೀವಿನಿ. ದೇಹವನ್ನು ನಿಯಂತ್ರಣದಲ್ಲಿಡಲು ಯೋಗ ಮಾಡುವುದಲ್ಲ, ಯೋಗ ಮಾಡುವುದರಿಂದ ನಿಮ್ಮ ದೇಹಕ್ಕೆ ಅಗತ್ಯವಾದ ಸ್ವಾತಂತ್ರ್ಯ ಸಿಗುತ್ತದೆ. ವಿಶ್ವ ಯೋಗ ದಿನದ ಅಂಗವಾಗಿ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಟಿ ವಿಜಯ್ ರವರು ಹಾಗೂ ಯೋಗ ಗುರುಗಳಾದ ಪಾಟಪ್ಪರವರು ಯೋಗ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯ ಕೋರಿದರು.
सङ्गच्छध्वं संवदध्वम्। सङ्गच्छध्वं संवदध्वम्। संवो मनांसि जानताम्। संवो मनांसि जानताम्। देवा भागं यथा पूर्वे। देवा भागं यथा पूर्वे। सञ्जानाना उपासते। सञ्जानाना उपासते। सञ्जानाना उपासते। सञ्जानाना उपासते। सञ्जानाना उपासते। सञ्जानाना उपासते।
ಯೋಗ ಅಂದರೆ ಬರೀ ಯೋಗ ದಿನ ಮಾಡೋದಲ್ಲ, ಪ್ರತಿ ಪ್ರತಿನಿತ್ಯನೂ ಯೋಗ ಮಾಡಿದ್ರೆ ಮಾನಸಿಕವಾಗಿ ದೈಹಿಕವಾಗಿ ಯಾವಾಗಲೂ ಮನಸ್ಸು ಮತ್ತು ದೇಹ ಲವಲವಿಕೆಯಿಂದ ಇರ್ತದೆ. ಅದರಿಂದ ಪ್ರತಿನಿತ್ಯ ಯೋಗ ಮಾಡೋದ್ರನ್ನ ಅಭ್ಯಾಸ ಮಾಡ್ಕೊಳ್ಳಿ, ನಿಮ್ಮ ದೇಹವನ್ನು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇವು ಈಗ ಏನಾಗ್ತಾ ಇದೆ, ಪ್ರತಿನಿತ್ಯ ನಾವು ಬೇರೆಯವ್ರಿಗೋಸ್ಕರನೇ ದುಡಿತಾ ಇರ್ತೀವಿ. ಆದರೆ ನಮಗೆ ನಮಗೋಸ್ಕರ ನಾವು ಒಂದು ಒಂದು ಗಂಟೆಯಷ್ಟು ಮುಡುಪಾಗಿಟ್ಕೊಂಡು ಯೋಗವನ್ನು ಮಾಡಿದ್ರೆ ನಮ್ಮ ದೇಹ ದೇಹಕ್ಕೆ ಮತ್ತು ಮನಸ್ಸಿಗೆ ಉಲ್ಲಾಸ ಇರ್ತದೆ.
ಹೆಸರು ಪಾಟಪ್ಪ. ನಾನು ಇಪ್ಪತ್ತು ವರ್ಷದಿಂದ ಯೋಗಾಭ್ಯಾಸವನ್ನು ಮಾಡುತ್ತಿದ್ದೇನೆ. ನಾನು ಆರೋಗ್ಯವಾಗಿದ್ದೇನೆ. ಯೋಗದಿಂದ ಪ್ರತಿಯೊಂದು ವಿಚಾರಗಳಲ್ಲಿ ನಾವು ಮುಂದಿರ್ಬೋದು. ಆರೋಗ್ಯವಾಗಿ ಅಂದರೆ ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯವನ್ನು ಯಾವಾಗಲೂ ಸರಿಪಡಿಸ್ಕೋಬೋದು. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು ಯೋಗಾಭ್ಯಾಸವನ್ನು ಮಾಡ್ತಾ ಆ ಕೆಲಸನ ನಾವು ಮಾಡಲಿಕ್ಕೆ ಹೋದಾಗ ತುಂಬ ಅನುಕೂಲ ಮತ್ತು ಮುಂದೆ ಎಸ್ ಮಾಡೋಣ, ಯಾವುದೇ ಕೆಲಸ ಎಸ್ ಮಾಡೋಣ ಅನ್ನೋ ಒಂದು ಧೈರ್ಯ, ಸ್ಥೈರ್ಯ, ಸದೃಢತೆ ಮನಸ್ಸಿನಲ್ಲಿ ಬರ್ತದೆ. ಹಾಗಾಗಿ ಪ್ರತಿನಿತ್ಯ ಪ್ರತಿಯೊಬ್ಬರು ಯೋಗವನ್ನು ತಮಗೋಸ್ಕರ ಪ್ರತಿದಿನ ಅಟ್ಲೀಸ್ಟ್ ಅರ್ಧ ಗಂಟೆ ಸಮಯ ಆದರೂ ಅವರು ಯೋಗಾಭ್ಯಾಸವನ್ನು ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾವಾಗಲೂ ಆರೋಗ್ಯವಾಗಿರ್ತಾರೆ. ಎಲ್ಲ ತೊಂದರೆಗಳನ್ನು ಯೋಗದಿಂದ ನಾವು ನಿವಾರಣೆ ಮಾಡ್ಕೋಬೋದು ಅನ್ನೋದು ನನಗೆ ತಿಳಿದು ಬಂದಿದೆ.